ಇವತ್ತು ನಾವು ಮೀನುಗಾರರೊಂದಿಗೆ ಸಮುದ್ರಕ್ಕೆ ಹೋಗಿ ಅವರು ಹೇಗೆ ಸಮುದ್ರದಿಂದ ಮೀನು ಹಿಡಿತಾರೆ ಅಂತ ಹೇಳಿ ಈ ಒಂದು ವ್ಲಾಗಿನಲ್ಲಿ ನೋಡುವ. ಇವಾಗ ನಾ ಇರುವುದು kasaragod ಜಿಲ್ಲೆಯ nileshwara ದ ಕವ್ವಾಯ ಕಾಯಲ್ನ ಹತ್ತಿರ. ನನ್ನನ್ನು ಸಮುದ್ರಕ್ಕೆ ಕರ್ಕೊಂಡು ಹೋಗುವುದು ಇವರೇ. ಎಲ್ಲರನ್ನು ಪರಿಚಯ ಮಾಡ್ತಿದ್ದೇನೆ. ನನ್ನ ಜೀವನದಲ್ಲೇ ಮೀನು ಹಿಡಿಯಲೆಂದು ಸಮುದ್ರಕ್ಕೆ ಹೋಗುವುದು ಇದು ಮೊತ್ತ ಮೊದಲ ಬಾರಿ. ಅದಲ್ಲದೆ ಇಲ್ಲಿವರೆಗೂ ನಾ ಸಮುದ್ರವನ್ನು ದಡದಿಂದ ಮಾತ್ರ ನೋಡಿದ್ದೇನೆ ಅಷ್ಟೇ. ಮೊದಲ ಬಾರಿ ನನಗೆ ಸಮುದ್ರದಿಂದ ಈ ದಡವನ್ನು ನೋಡಲು ಅವಕಾಶ ಸಿಕ್ಕಿದೆ. ಹಾಗೆ ಎಲ್ಲರಲ್ಲೂ ಪರಿಚಯ ಮಾಡಿಕೊಂಡು ಇನ್ನು ಈ ಕಾಣುವ ಬೋಟಿನಲ್ಲಿ ನಾವು ಹೋಗಬೇಕು ಸಮುದ್ರಕ್ಕೆ ಮೀನು ಹಿಡಿಲಿಕ್ಕೆ. ಇದು ಇವರ ಡೈಲಿ ರೂಟೀನ್. ಆದರೆ ಇವರೊಂದಿಗೆ ಇವತ್ತು ನಾ ಕೂಡ ಇದ್ದೇನೆ. ನಾವೆಲ್ಲರೂ ಬೋಟಿನಲ್ಲಿದ್ದೇವೆ. ಎಲ್ಲರ ಮನಸ್ಸಿನಲ್ಲೂ ಮೀನು ಸಿಗಬೇಕೆಂಬ ಒಂದೇ ಚಿಂತೆ. ಕಳೆದ 2 ದಿವಸಗಳಿಂದ ಇವರಿಗೆ ಮೀನು ಸಿಗಲಿಲ್ಲಂತೆ. ಹೀಗೆ ಮೀನು ಸಿಗಲಿಲ್ಲ ಅಂದರೆ ಇವರಿಗೆ ಮಾತ್ರ ಅಲ್ಲ ಪ್ರಾಬ್ಲಮ್, ಇವರನ್ನು ನಂಬಿ ಇವರ ಫ್ಯಾಮಿಲಿ ಕೂಡ ಇದ್ದಾರೆ. ನಾವು ಇಲ್ಲಿಂದ ಹೊರಡುವಾಗ ಸುಮಾರು 2.5 ಗಂಟೆ ಆಗಿತ್ತು. ನೀವು ಈ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ಇವರಿಗೆ ಇವತ್ತು ಮೀನು ಸಿಗ್ತದೋ ಇಲ್ವೋ ಅಂತ. ಇವರ ಹೆಸರು ಅನೀಫ್. ಈ ಬೋಟಿನ ಡ್ರೈವರ್ ಇವರೇ. ಹಾಗೂ ಈ ಬೋಟನ್ನು ಕಂಟ್ರೋಲ್ ಮಾಡೋದು ಹೇಗೆಂದರೆ, ಇದರಲ್ಲಿ ಆಕ್ಸಿಲರೇಟರ್ ಇರ್ತದೆ, ಮತ್ತು ಫ್ರಂಟ್ ಹಾಗೂ ಬ್ಯಾಕಿಗೆ ಗಿಯರ್, ಮತ್ತು ಎಲ್ಲ ವೆಹಿಕಲ್ನಲ್ಲಿ ಇರುವ ಹಾಗೆ ಒಂದು ಸ್ಟೇರಿಂಗ್. ಇವರೊಂದಿಗೆ ಸಮುದ್ರಕ್ಕೆ ಹೋಗಿ ಮೀನು ಹಿಡಿಬೇಕೆಂಬುದು ನನ್ನ ತುಂಬ ವರ್ಷದ ಕನಸಾಗಿತ್ತು. ಆದರೆ ಸಮುದ್ರಕ್ಕೆ ಹೋಗಿ ಮೀನು ಹಿಡಿಯೋ ಫ್ರೆಂಡ್ಸ್ ನನಗೆ ಯಾರೂ ಇರಲಿಲ್ಲ. ಮತ್ತು ನನ್ನ ಫ್ರೆಂಡ್ಸ್ನಲ್ಲೆಲ್ಲ ಈ ವಿಷಯ ಹೇಳ್ತಿದ್ದೆ. ಕೊನೆಗೆ ನನ್ನ ಒಂದು ಫ್ರೆಂಡ್, ಅವರ ಹೆಸರು ಅಪರ್ಣ ಅಂತ, ಅವರು ಹೇಳಿದರು ನನ್ನೊಬ್ಬ ಫ್ರೆಂಡ್ ಇದ್ದಾನೆ, ಅವರನ್ನು ಕಾಂಟ್ಯಾಕ್ಟ್ ಮಾಡಿ ಕೊಡ್ತೇನೆ, ನಿನಗೆ ಅವರೊಂದಿಗೆ ಹೋಗ್ಬೋದು ಅಂತೇಳಿ. ಹಾಗೆ ಪರಿಚಯ ಆದ ಫ್ರೆಂಡ್ ಈ ಶರತ್. ಮತ್ತು ಈ ಫಿಶರ್ ಮ್ಯಾನ್ ಲೈಫನ್ನು ಎಕ್ಸ್ಪ್ಲೋರ್ ಮಾಡಲಿಕ್ಕೆ ಅವಕಾಶ ಕೊಟ್ಟದ್ದು ಕೂಡ ಇವರೇ. ಇದೀಗ ಇಲ್ಲಿ ಎಲ್ಲರೂ ನನ್ನ ಫ್ರೆಂಡ್ಸ್ ಆದರು. ಇನ್ನು ನನಗೆ ಯಾವಾಗ ಬೇಕಾದರೂ ಮೀನು ಹಿಡಿಲಿಕ್ಕೆ ಬರ್ಬೋದಂತೆ. ಇದೆಲ್ಲ ನನ್ನ ಲೈಫಿನಲ್ಲೇ ಮರೆಯಲಾಗದ ಮೂಮೆಂಟ್ಸ್. ದೂರದಲ್ಲಿ ಅಳಿವೆ ಬಾಗಿಲು ಕಾಣ್ತದೆ. ಅದೊಂಥರ ನದಿಗೂ ಹಾಗೂ ಸಮುದ್ರದ ನಡುವೆ ಇರುವ ಡೋರ್ ಥರ. ನಾವು ಹೋಗುವುದು ಅದೇ ದಾರಿಯಲ್ಲಿ, ರಿಟರ್ನ್ ಬರೋದು ಅದೇ ದಾರಿಯಲ್ಲಿ. ಇಲ್ಲಿ ಇನ್ನೊಂದು ಟೀಮ್ ಕೂಡ ನಮ್ಮಾಗೆ ಬೋಟ್ನಲ್ಲಿ ಸಮುದ್ರಕ್ಕೆ ಮೀನು ಹಿಡಿಲಿಕ್ಕೆ ಹೋಗ್ತಾ ಇದ್ದಾರೆ. ಹೀಗೆ ಅನೇಕ ಮಂದಿ ಮೀನು ಹಿಡಿಯಲೆಂದು ಸಮುದ್ರಕ್ಕೆ ಹೋಗ್ತಾರೆ. ಹಾಗೂ ಎಲ್ಲ ಬೋಟುಗಳಲ್ಲೂ ಒಂದು ವೈರ್ಲೆಸ್ ಕಮ್ಯುನಿಕೇಷನ್ ಡಿವೈಸ್ ಇರ್ತದೆ. ಆ ಒಂದು ಡಿವೈಸ್ ಮುಖಾಂತರ ಎಲ್ಲ ಬೋಟಿನವರು ಕೂಡ ಕಮ್ಯುನಿಕೇಟ್ ಮಾಡ್ತಾ ಇರ್ತಾರೆ.
ಮೀನುಗಾರರ ವಿಶೇಷತೆಯನ್ನು ಮಾತನಾಡ್ತಾ ನಾವೀಗ ನದಿಯಿಂದ ಸಮುದ್ರ ತಲುಪಿದ್ದೇವೆ. ಮೇಲೆ ನೋಡಿ ಕಾಗೆಗಳು. ಮೀನಿಗೆ ಬೇಕಾಗಿ ಈ ಥರ ಬೋಟು ಸುತ್ತಾ ಸುತ್ತುತ್ತಾ ಇರ್ತದೆ. ನಮ್ಮ ಮುಂದಿನ ಪಯಣದಲ್ಲಿ ಇವರು ಕೂಡ ನಮ್ಮೊಂದಿಗಿದ್ದಾರೆ. ಕೆಲವೊಂದು ಸಲ ಇವರು ದಿನಪೂರ್ತಿ ಈ ಸಮುದ್ರದಲ್ಲೇ ಇರಬೇಕಾಗ್ತದೆ. ಆದರೆ ಇವರಿಗೆ ಆಹಾರ ಎಲ್ಲಿಂದ ಅಂತೇಳಿ ನೀವು ಥಿಂಕ್ ಮಾಡಿದ್ದೀರಾ? ಸಮುದ್ರಕ್ಕೆ ಬರುವಾಗ ಆಹಾರಕ್ಕೆ ಬೇಕಾದ ಸಾಮಗ್ರಿಯನ್ನೆಲ್ಲ ತಂದು ಇಲ್ಲೇ ಕುಕ್ ಮಾಡಿ ಇಲ್ಲೇ ತಿಂತಾರೆ ಎಲ್ಲರೂ ಸೇರಿ. ಅದು ತುಂಬ ಟೇಸ್ಟ್ ಆಗಿರ್ತದಂತೆ. ಈ ಬೋಟ್ನ ಕುಕ್ ಇವರು. ಇವರ ಹೆಸರು ಜಲೀಲ್. ಈಗ ಚಾಯದ ಸಮಯ, ಹಾಗೆ ಎಲ್ಲರಿಗೂ ಚಾಯ ರೆಡಿ ಮಾಡಿ ಕೊಟ್ಟರು, ಒಂದಿಗೆ ನನಗೆ ಕೂಡ. ಈ ಕೆಲಸದಿಂದ ಇವರೆಲ್ಲ ಸಂತೋಷವನ್ನು ಕಂಡುಹಿಡಿತಾರೆ. ನೋಡಿಲ್ಲಿ ಕೆಲವರು ಲೂಡೋ ಆಡ್ತಿದ್ದಾರೆ. ಹೀಗೆ ಒಂದು ಸಂಜೆಯ ವೇಳೆ ಸಮುದ್ರದಲ್ಲಿ ಚಹಾ ಕುಡಿಯುತ್ತಾ ಈ ಸಮುದ್ರದ ಅದ್ಭುತ ದೃಶ್ಯವನ್ನು ನೋಡಿ ಆಸ್ವಾದಿಸುತ್ತಾ ಸ್ವಲ್ಪ ಸಮಯ ಹೀಗೆ ಕಾಲವನ್ನು ಕಳೆದೆ. ಮೀನುಗಳನ್ನು ಹಲವು ವಿಧದಲ್ಲಿ ಹಿಡಿತಾರೆ, ಹಾಗೆ ಇದು ಕೂಡ ಒಂದು. ಸಮುದ್ರದಲ್ಲಿ ಎಲ್ಲಿ ಮೀನಿರ್ತದೋ ಅವುಗಳನ್ನು ಹುಡುಕುತ್ತಾ ಹೋಗಿ ಹಿಡಿಯುವಂಥ ವಿಧ ಇದು. ಇವರು ಈ ಬೋಟ್ಗಳಲ್ಲಿರುವ ಕ್ಯಾಮರಾದ ಸಹಾಯದಿಂದ ಮೀನೆಲ್ಲಿದೆ ಎಂದು ಕಂಡುಹಿಡಿಯುತ್ತಾರೆ. ಅದಲ್ಲದೆ ಎಲ್ಲ ಟೀಮುಗಳಲ್ಲೂ ಹೀಗೆ ಮೇಲಿಂದ ಮೀನುಗಳನ್ನು ನಿರೀಕ್ಷಿಸುವವರು ಒಬ್ಬರಿರ್ತಾರೆ. ಅವರನ್ನು ಅಣಿಯಕ್ಕಾರನೆಂದು ಕರೆಯುತ್ತಾರೆ, ಆದರೆ ಅದು malayalam ಪದ. ಇವರ ಹೆಸರು ತಾಜು. ಈ ಬೋಟಿನ ಓನರ್ ಕೂಡ ಇವರೇ. ಇವರು ಈ ಸಿಕ್ಕಿದ ಮೀನುಗಳನ್ನೆಲ್ಲ ಈ ಒಂದು ಸಣ್ಣ ಬೋಟಿನಲ್ಲಿ ಹಾಕಿ ಹಾರ್ಬರ್ಗೆ ಕೊಂಡೋಗ್ತಾರೆ. ಮತ್ತು ಅವರು ಅಲ್ಲಿಂದ ಹಣ ಪಡೆದುಕೊಳ್ತಾರೆ. ಅದರಲ್ಲಿ 50% ಅವರಿಗೂ ಹಾಗೂ ಬಾಕಿ ಉಳಿದ 50% ಈ ಬಾಕಿ ಎಲ್ಲ ಕೆಲಸದವರಿಗೂ. ಈ ಕೆಲಸದಲ್ಲಿ ಹಾರ್ಡ್ ವರ್ಕ್ ಮಾತ್ರ ಸಾಲದು, ಕೆಲವೊಂದು ಸಲ ಇವರಿಗೆ ಮೀನೇ ಸಿಗದ ಪರಿಸ್ಥಿತಿ ಕೂಡ ಇರ್ತದೆ. ಆದ ಕಾರಣ ಸ್ವಲ್ಪ ಲಕ್ ಕೂಡ ಬೇಕು. ಇಷ್ಟು ಕಷ್ಟ ಬಂದು ಕೂಡ ಕೆಲವೊಮ್ಮೆ ಮಾರ್ಕೆಟ್ನಲ್ಲಿ ಈ ಮೀನಿಗೆ ಬೆಲೆ ಇಲ್ಲದೆ ಆಗುವ ಸಂದರ್ಭ ಕೂಡ ಇರ್ತದೆ. ನಾವಲ್ಲಿಂದ 2:30 ಗಂಟೆಗೆ ಹೊರಡಿದ್ದೇವೆ. ಈಗ ಗಂಟೆ 6 ಆಗ್ತಾ ಬಂತು. ನಮಗೆ ಇನ್ನೂ ಕೂಡ ಮೀನು ಸಿಗಲಿಲ್ಲ. ಹೀಗೆ ಹಲವು ಗಂಟೆ ಕಾಲ ನಾವು ಸಮುದ್ರದಲ್ಲೇ ಮೀನಿಗೋಸ್ಕರ ವೇಟ್ ಮಾಡಬೇಕಾಗ್ತದೆ. ನಮಗೆ ಅಷ್ಟು ಪೇಷನ್ಸ್ ಬೇಕು ಈ ಕೆಲಸದಲ್ಲಿ. ಮೀನು ಇವತ್ತಾದರೂ ಸಿಗಬಹುದು ಎಂಬ ನಂಬಿಕೆಯಿಂದ ಎಲ್ಲರೂ ವೆಯ್ಟ್ ಮಾಡ್ತಿದ್ದಾರೆ.
ಹೀಗೆ ತುಂಬ ಹೊತ್ತು ಕಾಲ ನಾವು ಸಮುದ್ರದಲ್ಲೇ ಮೀನನ್ನು ಹುಡುಕುತ್ತಾ ಇದ್ದೆವು. ಕೊನೆಯವರೆಗೂ ನಮಗೆ ಮೀನೇ ಸಿಗಲಿಲ್ಲ. ಹಾಗೆ ನಾವು ಅಲ್ಲಿಂದ ತೆರಳಿದೆವು. ಸಮಯ ಕತ್ತಲಾಗ್ತಾ ಬಂತು. ಇದೀಗ ನಾವೆಲ್ಲರೂ ಬೇಸರದಿಂದ ಇವತ್ತು ಕೂಡ ಮೀನು ಸಿಗಲಿಲ್ಲ ಎಂದು ಹಿಂತಿರುಗಿ ಅಲ್ಲಿಂದ ಬರ್ತಾ ಇದ್ದೆವು. ಸ್ವಲ್ಪ ಸಮಯ ಕಳೆದ ಮೇಲೆ ನಡೆದದ್ದು ಇನ್ನೊಂದು. ಎಲ್ಲರ ಮುಖದಲ್ಲೂ ಸಂತೋಷವೇ ಸಂತೋಷ. ಹೌದು, ನಾವು ಕೂಡ ಮೀನು ನೋಡಿದ್ದೇವೆ. ಒಂದ್ಸಲ ಮೀನನ್ನು ಅವರು ನೋಡಿದರೆ ಮತ್ತೆ ತನ್ನನ್ನು ತಾನೇ ಈ ಸಮುದ್ರದಲ್ಲಿ ಕಳ್ಕೊಂಡಾಗೆ. ಮತ್ತೆ ಮಾತುಗಳಿಲ್ಲ, ದೃಶ್ಯ ಮಾತ್ರ.